ಹುಕ್ಕೇರಿ ಕರೆಂಟ ಸಿ ಎಂ ಕುರ್ಚಿ ಮೇಲೆ ಏನೋ ಆಸೆ ಇಟ್ಟಿದಾರಲ್ಲ, ಅದು ಸುಟ್ಟು ಹೋಗ್ಬೇಕ, ಸುಟ್ಟು ಹೋಗ್ತೈತೆ ಅದು. ಸ್ವಾಭಿಮಾನಿಗಳ ಪೆನಲ್ ಅದನ್ನ ಸುಟ್ಟು ಹಾಕಿ ಹಾಕ್ತೈತೆ ಅದು. ಈಗ ಶಿವ ಹೊರಗೆ ಬಂದಿದೆ ರಮೇಶ್ ಕತ್ತಿ, ಅವ್ರನ್ನ ಲೀಡರ್ ಮಾಡ್ಬೇಕು. ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆ ಲೀಡರ್ ಆಗಿ ಬೆಳಿಬೇಕು, ಬೆಳೆಯುವಂಥ ಎಲ್ಲ ಅವಕಾಶಗಳಿದೆ. ಜೆ ಕಂಪ್ನಿ ಎಲ್ಲೆಲ್ಲಿ ಶಾಕ್ ಕೊಡ್ತಾರಲ್ಲ, ಎಲ್ ಕಂಪ್ನಿ ಅಲ್ಲಿ ಶಾಕಕ್ಕ ಪ್ರತ್ಯುತ್ತರ ಅಲ್ಲೇ ಕೊಡ್ಬೇಕು. ಅನಾ ಸಬ್ಜೊಲ್ಲೆಗೆ ಅಲ್ಲಿ ಇನ್ನ ಶಾಕ್ ಮುಟ್ಟಿಲ್ಲ, ಎಲ್ ಕಂಪ್ನಿ ಶಾಕ್ ಮುಟ್ಟಿಸ್ಬೇಕು ಅಂದ್ರೆ ಅಲ್ಲಿ ಉತ್ತಮ್ ಪಾಟೀಲ್ ಆರಿಸ್ತಿರ್ಬೇಕು. ರಮೇಶ್ ಜಾರಕಿಹೊಳಿ ಹತ್ತು ಹುಟ್ಟಿದವ, ನಂತರ ಕೌಟಿ ಮಠನು ಹದಿನೈದು ಹುಟ್ಟಿದವ, ಉತ್ತಮ್ ಪಾಟೀಲ್ರು ಒಂದು ಹತ್ತಿದವ, ಪ್ರಕಾಶ್ ಹುಕ್ಕೇರಿನೂ ಹತ್ತಿದವ, ಒಟ್ಟೆ ಎಪ್ಪತ್ತೈದು ಆಗ್ತೈತೆ. ಒಂದೂರ ಹತ್ತೊಂಬತ್ತೇನೋ ಇದಾವ ಅಂತ ಅಲ್ಲಿ ಅಲ್ಲಿ ಶಾಕ್ ಮುಟ್ಟಿಸ್ಬೇಕ. ಮತ್ತು ಶ್ರೀನಿವಾಸ ಪಾಟೀಲ್ ಅಲ್ಲಿ ಕಾಗವಾಡಕ್ಕ ಅಲ್ಲಿ ಶಾಕ್ ಮುಟ್ಸೇ ಮುಟ್ಸ್ತಾರೆ. ಯಾಕಂದ್ರೆ ಭಾಳ ಹದಿನಾಲ್ಕು ಮತ ಇದಾವ, ಹದಿಮೂರು ಮತ ರಾಜು ಕಾಗೆ ಪರವಾಗಿ ಇದಾರೆ. ಮತ್ತು ಲಕ್ಷ್ಮಣ್ ಸವದಿ ವಿರುದ್ಧ ಯಾರು ಹೋಗಂಗಿಲ್ಲ, ಅಲ್ಲಿ ಶಾಕ್ ಮುಟ್ಸಂಗಿಲ್ಲ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಚಂದ್ರ ಹಟ್ಟಿಹೊಳಿ ಅವ್ರ ಶಾಕ್ದಿಂದ ಹೊರಗೆ ಬರುವಂತ ಸಾಧ್ಯತೆ ಹೆಚ್ಚಿಲ್ಲ. ರಾಜೇಂದ್ರ ಅಂಕಲ್ ಕೂಡ ಆ ಶಾಕ್ದಲ್ಲಿ ಇದ್ದಾರೆ, ಶಾಕ್ ಮುಟ್ಟಿಲ್ಲ ಇನ್ನ. ಜೆ ಕಂಪ್ನಿ ಏನ್ ಮಾಡ್ತೈತಿ, ಯಾರು ಶ್ರೀಮಂತರಿದಾರ ಅವ್ರನ್ನ ಅವ್ರು ದೋಸ್ತಿ ಮಾಡ್ತಾರ. ಹಿಂಗಾಗಿ ಅವ್ರಿಗೆ ಶಾಕ್ ಮುಟ್ಟಂಗಿಲ್ಲ. ಯಾಕಂದ್ರೆ ಅವ್ರದ್ದು ರೊಕ್ಕ ಇವ್ರ ಹೆಸರ. ನಿನ್ನೆ ಬಾಲಚಂದ್ರ ಜಾರಕಿಹೊಳಿ ನಿಪ್ಪಾಣಿ ಭಾಷಣ ಮಾಡಿದಾರ, ನಾವೇನ್ ಲಿಂಗಾಯತ ವಿರೋಧಿ ಇಲ್ಲ, ಎಲ್ಲ ಸಮಾಧಾನ ಮಾಡ್ಕೊಂಡ ಹೋಗೋಣ ಅಂತ. ಅಂದ್ರೆ ಹತ್ತೊಂಬತ್ತು ಏನು ಸೀಟ ಹೊಡೆಯುವಂಥ ಚಾನ್ಸಸ್ ಇತ್ತು, ಹದಿನೈದಕ್ಕೆ ಬಂತು, ಹತ್ತೊಂಬತ್ತು ಅಂದ್ರೆ ನಾಲ್ಕು ಬೇರೆ ಹೇಳ್ತೇವೆ ನಾವು. ಈಗ ಹನ್ನೆರಡಕ್ಕೆ ಬಂದಿದೆ, ಒಂಬತ್ತಕ್ಕೆ ಬಂದಿದೆ. ಈ ಸಮಾಧಾನಕರ. ಯಾವಾಗ ಶಾಕ್ ಮುಟ್ತಿತ್ಲ ಅವಾಗ ಅವರು ಹೊಂದಾಣಿಕೆ ಬರ್ತಾರೆ. ಹೊಂದಾಣಿಕೆ ಯಾರು ಮಾಡ್ಕೊಳಕ್ ಹೋಗ್ಬೇಡಿ, ಸಮೀಪ ಬರ್ತಾರೆ, ಬಾಪ ನಾನೇನು ಏನು ದೋಸ್ತಿಲ್ಲ, ನಾವೇನು ಲಿಂಗಾಯತರ ವಿರುದ್ಧ ಅಲ್ಲ, ನಾವು ಎಸ್ ಸಿ ಎಸ್ ಟಿ ವಿರುದ್ಧ ಅಲ್ಲ, ನಾವು ಜೈನರ ವಿರುದ್ಧ ಅಲ್ಲ ಅಂತೇಳಿ ಏನೇನು ಕತಿ ಕಟ್ತಾರ. ಆದ್ರೆ ಏನು ವೀರಕುಮಾರ್ಗೆ ಏನಾಗೈತಿ ಗೊತ್ತಿದೆ, ಉತ್ತಮ್ ಪಾಟೀಲ್ರಿಗೆ ಏನಾದ್ರು ಗೊತ್ತಿದೆ, ಶ್ರೀನಿವಾಸ್ ಪಾಟೀಲ್ಗೆ ಏನಾದ್ರು ಗೊತ್ತಿದೆ, ಸಂಜಯ್ ಪಾಟೀಲ್ಗೆ ಏನಾದ್ರು ಗೊತ್ತಿದೆ, ಅಭಯ್ ಪಾಟೀಲ್ ಗೊತ್ತಿದೆ, ಹಿರಗೌಡ ಪಾಟೀಲ್ ಗೊತ್ತಿದೆ, ದುರ್ಗೌಡ ಪಾಟೀಲ್ ಗೊತ್ತಿದೆ. ನಂತರ ಎಸ್ ಟಿ ಸಮಾಜದ ಏನು ಕುರು ಸಮಾಜ ಏನು ಎಸ್ ಟಿ ಹೋಗೋದಿದೆಯಲ್ಲ ಅವರು ವೇಲ್ ಪಾಟೀಲ್ ಮಕ್ಕಳಿಗೆ ಗೊತ್ತಿದೆ. ಜೆ ಕಂಪ್ನಿ ಶಾಕ ಅವ್ರಿಗೆ ಪರಿ ಪ್ರತಿ ಶಾಕ್ ಕೊಡ್ಬೇಕು, ಪ್ರತಿ ಪ್ರತಿ ಹದಿನೆಂಟು ಕ್ಷೇತ್ರದಲ್ಲಿ ಶಾಕ್ ಕೊಡ್ಬೇಕು. ಈಗ ಸಿ ಎಂ ಕುರ್ಚಿ ಮೇಲೆ ಏನು ಕಣ್ಣು ಹಿಡಿದಾರಲ್ಲ, ಅದು ಕರೆಂಟ್ ಹತ್ತಿದೆ ಈಗ. ಅದು ಮತ್ತು ಗೌರ್ಮೆಂಟ್ ಕರೆಂಟ್ ಅಲ್ಲ, ಖಾಸಿ ಕರೆಂಟ್ ಕೊಟ್ಬಿಟ್ರು, ಶಾಕ್ ಐತದು. ಅಯ್ಯಪ್ಪ ಪಟ್ರು ಸಲಹೆ ಕೊಟ್ಟರು, ಜಗದೀಶ್ ಶೆಟ್ಟರ್ ಸಲಹೆ ಕೊಟ್ಟರು, ಈರಣ್ಣ ಕಡಾಡಿ ಸಲಹೆ ಕೊಟ್ಟರು, ಉದೋಶರ್ ಸಲಹೆ ಕೊಟ್ಟರು. ಮತ್ತು ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಏನೋ ಇದನ್ನಾಗಿಲ್ಲ, ಶಾಕ್ ಕೊಟ್ಟಿಲ್ಲ, ಕೊಡ್ತಾರ ಅವ್ರ ಮುಂದೆ. ಅದ ಶಬ್ದದಲ್ಲಿ ತಿಳ್ಕೊಬೇಕು, ಇದು ಪಬ್ಲಿಕ್ ಕರೆಂಟು ಅಥವಾ ಖಾಸಿ ಕರೆಂಟು ತಿಳ್ಕೊಬೇಕ.
ಯಾಕಂದ್ರೆ ಸಾಧನ ಅವ್ರ ಬ್ಯಾಂಕ್ ಖಾಲಿ ಆದಾಗ ಅವ್ರಿಗೆ ಶಾಕ್ ಕೊಟ್ಟು ಹೊರಗೆ ಬಂದ್ರು. ಈಗ ಶಾಕ್ ಕೊಡೋದು ಜರೂರತ್ತಿಲ್ಲ. ಹೆಂಗ ಮಾರಿಷಸ್ ಇಂದ ಜೆ ಕಂಪನಿ ಒಬ್ಬ ಸದಸ್ಯ ಶಾಕ್ ಕೊಟ್ಟ ಅರ್ಧ ಬಾಂಬೆಗೆ ಬಂದ್ಬಿಟ್ಟಿದಾರಲ್ಲ, ಹಂಗ ಮಾಡ್ಬೇಕ. ಯಾರು ಬಾಂಬೆಕ ಇನ್ನೊಂದು ನಾಲ್ಕು ದಿವಸ ಗೊತ್ತಾಗ್ತೈತಿ. ಹಂಗ ಶಾಕ್ ಕೊಡ್ಬೇಕು. ಶಾಕ್ ಕೊಟ್ರೆ ಆಗೋದು ಅದು ಅದು ಸ್ವಾಭಿಮಾನಿ ಶಾಕ್, ಅದು ಖಾಸಗಿ ಶಾಕ್. ಹಿಂಗ್ ಕೊಟ್ರೆ ಅನ್ಸ್ತಾರ ಅವರು, ಇಲ್ಲ ಅನ್ಸಂಗಿಲ್ಲ. ಹೋದಾರು ಹೋಗ್ಲಿ, ರಾಜೇಂದ್ರ ಅಂಕಲಿ ಅವ್ರಿಗೂ ಶಾಕ್ ಮುಟ್ಟಿಲ್ಲ, ಯಾಕಂದ್ರೆ ಅವ್ರಿಗೆ ಶಾಕ್ ಅದ ಒಳಗನೆ ಇದಾರ ಅವರು. ವಿಶ್ವನಾಥ್ ವೈದ್ಯ ಗೊತ್ತಾಗ್ತೈತೆ ಅದು, ನೀ ಬಿಟ್ಟು ಕೊಡಪ್ಪ, ರಾಹುಲ್ ಜಾರಕಿಹೊಳಿ ಅಲ್ಲಿ ತರ್ತೇವೆ, ಹುಕ್ಕೇರಿಗೆ ಏನು ಕೆಲಸ ಆಗಂಗಿಲ್ಲ ಅಂತ. ಯಾವಾಗ ಹೇಳ್ತಾರಲ್ಲ ಅವಾಗ ಅಲ್ಲಿ ಶಾಕ್ ಕೊಡ್ತಾರ. ಎಲ್ಲೆಲ್ಲಿ ಏನೇನು ಶಾಕ್ ಕೊಡ್ಬೇಕು ಅಲ್ಲಿ ಅವ್ರೇನೈತಿ ಮಗುನ ಚಿವುಟ್ತಾರ. ನಂತರ ತೊಟ್ಲ ತಗೊಂಡ್ ಒಬ್ಬ, ಅದಕ್ಕೆ ನಾಮಕರಣ ಮಾಡೋ ಒಬ್ಬ. ಈಗಾಗಲೇ ಹೇಳಿದವಲ್ಲ, ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಹುಡುಗರನ್ನ ಅಳಸಾತಾರ, ತೂಗಾತಾರ, ನಾಮಕರಣ ಮಾಡತ್ತಾರ, ರೊಕ್ಕ ಮಾತ್ರ ಅವ್ರದು, ಹೆಸರು ಮಾತ್ರ ಇವ್ರದು. ಇದು ತಿಳ್ಕೊಬೇಕ. ರಾಜಕಾರಣ ತಿಳಿಲ್ಲ ನಮ್ಮಂತವ್ರು ಕೇಳ್ರಿ, ಡಬಲ್ ಮಾಸ್ಟರ್ ಮೈಂಡೆಡ್ ಅಭಯ್ ಪಾಟೀಲ್ರು ಕೇಳ್ರಿ, ರಾಜಕಾರಣ ಚಾಣಾಕ್ಷ. ಯಶಿ ಮಾಳಿಗೆ ಅವ್ರನ್ನ ಯಾರು ಮುಗಿಸಿರು? ಇವರ ಮುಗಿಸಿರು. ಲಕ್ಷ್ಮೀ ಹೆಬ್ಬಾಳ್ಕರ್ನ ಕೂಡ ಅಲ್ಲಿ ಒಂದ್ ಸಲ ಸೋತ್ರು. ಯಾಕೆ ಸ್ವಾಮಿ ತಂದು ಕುಣಿಸ್ಬಿಟ್ರು, ಅಲ್ಲಿ ಹದಿನೆಂಟು ಸಾವಿರ ಮತ ತೆಗೆದುಕೊಂಡ್ರು, ಅಲ್ಲಿ ಶಾಕ್ ಕೊಟ್ಟಿತು. ಆ ಶಾಕ್ ಮತ್ತೆ ಇವರು ಹೊಂದಾಣಿಕೆ ಮಾಡ್ಕೊಂಡ್ರು. ಈ ಹೊಂದಾಣಿಕೆ ಜೋರಿದೆ. ಮತ್ತೆ ಶಾಕ್ ಕೊಡ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಅಂತವ್ರನ್ನ ತೆಗೆದುಕೊಳ್ಬೇಕು. ಅವ್ರಿಗೆ ಗೊತ್ತಿದೆ ಹೆಂಗ್ ಶಾಕ್ ಕೊಟ್ರೆ ಎಲ್ಲಿ ಕರೆಂಟ್ ಪಾಸ್ ಆಗ್ತೈತಿ ಅಂತೇಳಿ. ಮೊನ್ನೆ ನಿಮ್ದು ಹುಕ್ಕೇರಿ ಖಾಸಗಿ ಶಾಕ್ ಇದ, ಇವ್ರದ್ದೇನು ಕೊಂಡು ತಗೋದಿಲ್ಲ ಬಿಡೋದಿಲ್ಲ, ನೀವ ಗೌರ್ಮೆಂಟ್ಗೆ ಶಾಕ್ ಕೊಡೋರು. ಅಂದ್ರೆ ಸಿ ಎಂ ಕುರ್ಚಿ ಏನ್ ಕನ್ಸ್ಕಂತಾರೆ ಎಲ್ಲ ಬಗ್ ಬಸ್ ಇಲ್ಲೇ ಆಗ್ಬೇಕು. ಈಗ ಈಗ ಚಾಲು ಆಗ್ಬೇಕು. ಅವು ಹೊಂದಾಣಿಕೆ ಬರ್ತಾರ, ಅವಾಗ ನೀವು ಹೊಂದಾಣಿಕೆ ಮಾಡ್ಕೋಬಾರ್ದು. ಯಾಕಂದ್ರೆ ಸ್ವತಂತ್ರವಾಗಿ ನಾವು ಹನ್ನೆರಡು ಗೆಲ್ತೇವೆ ಅನ್ನೋರು ಒಂಬತ್ತ, ಈಗ ಐದಕ್ಕೆ ಬಂದಾರ, ಐದು ಇರಂಗಿಲ್ಲ, ಐದನ ಬೇರೆದವ್ರಿಗೆಲ್ಲ ಅವರು. ಅದಕ್ಕೆ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಸರ್ವೋತ್ತಮ್ ಜಾರಕಿಹೊಳಿ ನಿಲ್ಲಿಸ್ತಾರ, ನಂತರ ರಾಹುಲ್ ಜಾರಕಿಹೊಳಿ ನಿಲ್ಲಿಸ್ತಾರ. ಅಟ್ಲೀಸ್ಟ್ ಎರಡರ ಬರ್ಲಿ, ವಿಶ್ವನಾಥ ಒಬ್ಬ ವೈದ್ಯ ಒಬ್ಬ ಇರ್ಲಿ, ನಂತರ ಖಾನಾಪುರದಲ್ಲಿ ಅರವಿಂದ್ ಪಾಟೀಲ್ ಒಬ್ರು ಇರ್ಲಿ, ದೊಡ್ಡಗೌಡ ಒಬ್ರು ಇರ್ಲಿ, ಹಿಂಗೆ ಇರ್ಲಿ ಇರ್ಲಿ ಅಂತ ಅವ್ರವ್ರ ತಕ್ಕತ್ ಮೇಲೆ ಅವ್ರು ಬರ್ತಾರ. ಇವರು ನಮ್ಮದು ಗುಂಪು ಯಾವುದೇ ಕಾರಣಕ್ಕೆ ನಾವು ಬಿಟ್ಟು ಕೊಡಂಗಿಲ್ಲ ಅಂತ ಹೇಳ್ತಾರ. ಮತ್ತೆ ಅದನ್ನೇ ಹೇಳಿದ್ರಲ್ಲ, ಮತ್ತೆ ಹದಿನೈದಕ್ಕೆ ಹದಿನೈದಕ್ಕೆ ನಮ್ಮ ಅಂತ ಶಾಕ್ ಕೊಟ್ರಿಲ್ಲ, ಹಂಗೆ ಹೀರಾ ಶುಕ್ರ ಕೊರ್ಕಂಗೆ ಶಾಕ್ ಕೊಡ್ತಾರೆ, ನನಗೆ ಗೊತ್ತಿದೆ. ಕೊಡಕ್ಕಾಗ್ಲಿಲ್ಲ ನಮಗೆ ಹೇಳ್ರಿ, ನಾವು ಅಂಡರ್ ಕರೆಂಟ್ ಮಾಡ್ತೇವೆ, ಎಲ್ಲ ಅಂಡರ್ ಕರೆಂಟ್ ಆಗ್ಬೇಕು. ಯಾರು ಹೋಗಿದಾರ ಹೋಗ್ಲಿ, ಯಾಕಂದ್ರೆ ಅವ್ರು ಶಾಕ್ ಮುಟ್ಟಿಲ್ಲ. ಶಾಕ್ ಮುಟ್ಟಿದ ನಂತರ ಬರ್ತಾರ ಅವ್ರು. ಸಾಧನವ್ರು ಹೆಂಗ್ ಶಾಕ್ ಮುಟ್ಟಿಲ್ಲ ಹಂಗೆ ಹೊಳಿ ಬರ್ತಾರ ಅವರು. ಮತ್ತೆ ಲಕ್ಷ್ಮಣ್ ಸವದಿ ಆಗ್ಲಿ, ರಾಜು ಕಾಗೆ ಅವರು ಲವಕುಶ ಇದ್ದಂಗ ಅವರು. ಅವ್ರಿಗೆ ಶಾಕ್ ಮುಟ್ಟಿಲ್ಲ, ಯಾಕಂದ್ರೆ ಭಾಳ ಎರಡ್ ನೂರ ಇಪ್ಪತ್ತು ಕಿಲೋಮೀಟರ್ ಅಂತರದಾಗಿದ್ದಾರೆ. ಏನ್ ಸಮೀಪ ಇದಾರಲ್ಲ ಎಲ್ಲ ಶಾಕ್ ತೆಗೆದುಕೊಂಡವ್ರನ್ನ. ಏನೇನು ರಾಯಬಾಗದಲ್ಲಿ ಶಾಕ್ ಕೊಡ್ತಿದ್ರು ಶಂಭು ಕಲ್ಲೋಳ್ಕರ್, ಗೊತ್ತಾತು ಅದೇ ಅಂಡರ್ ಕರೆಂಟ್ ಭಾಳ ಐತ್ಲಾ ಅಂತ. ಅದಕ್ಕ ಮೊಯ್ತಿ ಅವ್ರನ್ನ ಏನ್ ಮಾಡಿದ್ರು, ಮಿಲಾಪಿ ಕುಸ್ತಿ ಮಾಡಿ ಅಲ್ಲಿ ಐಹೊಳೆ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ರು. ಎರಡು ದಿವಸ ಇತ್ತು ಮತದಾನ. ಇವು ಮೂರ್ ನಂಬರ್ ಬಂದ್ರು, ಶಂಭು ಕಲ್ಲೋಳ್ಕರ್ ಎರಡ್ ನಂಬರ್ ಬಂದ್ರು, ಕೇವಲ ಆರ್ನೂರ ಏಳು ನೂರು ಮತ.
ಏನೋ ಕರಸಿ ಜಡ್ಪಿಗೆ ಸ್ವಲ್ಪ ಅಮೌಂಟ್ ಕಡಿಮೆ ಬಿದ್ದು ಅಷ್ಟೇ. ಅವರು ಅನ್ಸ್ತಾರ, ಅನ್ಸೋದೇನು ಪ್ರಶ್ನೆ ಇಲ್ಲ. ಈಗೇನಿಲ್ಲ, ಮತದಾರರೆಲ್ಲ ದುಡ್ಡು ತಗೋದಾಗ ಹಾಕ್ತಾರ. ಅದು ನಾವ್ ಹೇಳೋದು ಕರೆಂಟ್. ಕರೆಂಟ್ ಯಾರ್ಯಾರು ಹೆಂಗೆ ಕೊಡ್ಬೇಕು ಅದು ಸ್ಪಷ್ಟವಾಗಿ ಗೊತ್ತಾಗಬೇಕು. ಲಖನ್ ಜಾರಕಿಹೊಳಿ ಮಾತು ಬರಂಗಿಲ್ಲ ಅವ್ರಿಗೆ. ಕರೆಂಟ್ ಅವ್ರು ಬೇರೆದವ್ರು ಕೊಡ್ತಾರ, ಅವರು ಅವ್ರು ಕೂಡ್ಲೆ ಅವರು. ಅದು ಕರೆಂಟ್ ಏನೋ ಸಣ್ಣ ಕರೆಂಟ್, ಅದು ಅದು ಗೌರ್ಮೆಂಟ್ ಕರೆಂಟ್. ನೀವು ಖಾಸಗಿ ಕರೆಂಟ್ ಐತ್ಲಾ ಈಗೇನು ಕೊಟ್ಟಿದ್ರಿ, ಇದೆಲ್ಲ ಕಡೆ ಹಬ್ಬಬೇಕು. ಮತ್ತು ಇವರಿಗೆ ಜಗದೀಶ್ ಶೆಟ್ಟರ್ ಅವರು ಮಾರ್ಗದರ್ಶನ ಮಾಡ್ಬೇಕು, ಡಿ ಕೆ ಶಿವಕುಮಾರ್ ಮಾರ್ಗದರ್ಶನ ಮಾಡ್ಬೇಕು, ಪ್ರಭಾಕರ್ ಕೋರೆ ಅವ್ರು ಮಾಡ್ಬೇಕು, ಮಹಾಂತೇಶ್ ಕವಟಗಿಮಠ ಮಾಡ್ಬೇಕು, ಏನು ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ನೀವು ಕೂಡ ಮಾಡಬೇಕು. ಅಂಡರ್ ಕರೆಂಟ್ ಇರ್ಬೇಕು ನೀವು. ಮ್ಯಾಲೆ ಮೇಲೆ ಮೆತ್ತ ಅವ್ರ ಜೊತೆ ಒಳಗೆ ಒಳಗೆ ಮತ್ತೆ ಮಿಲಾಪಿ ಕುಸ್ತಿ ಒಳ ಹೊಂದಾಣಿಕೆ ಇದು ನೀವು ಕಲಿಬೇಕು. ಶಂಕರಾನಂದ ಹಂಗೆ ಮಾಡಲಿಲ್ಲ, ವಿ ಎಲ್ ಪಟ್ರ ಹಂಗೆ ಮಾಡಲಿಲ್ಲ, ಕೌಜಲಗಿ ಅವರು ಹಂಗೆ ಮಾಡಲಿಲ್ಲ, ಎಷ್ಟೆಷ್ಟು ನಾಯಕರು ಏನೂ ಮಾಡಲಿಲ್ಲ. ಅವು ಕರೆಂಟ್ ಹೊರಗ ಒಳಗ ಒಂದೇ ಐತಿ. ಈಗ ಜಾರಕಿಹೊಳಿ ಸೋದರದೇನು ಜೆ ಕಂಪ್ನಿ ಸೋದರ ಐತಿ, ಅವು ಒಳಗೆ ಕರೆಂಟ್ ಹಚ್ತಾರೆ. ನೀವು ಅದು ಅಂಡರ್ ಹೊರಗೆ ಕರೆಂಟ್ ಹಾಕ್ಬೇಕು. ಅವ್ರು ಒಂದು ಪೈಪ್ ಹಾಕ್ರೆ ನೀವು ಎರಡು ಪೈಪ್ ಹಾಕ್ಬೇಕು. ತಿಳಿಯಲ್ಲ ನಮ್ಮಂತಾರೆ ಫೋನ್ ಮಾಡ್ಬೇಕು. Eight double five three one four two three two three number ಕರೆ ಮಾಡ್ಬೇಕು. ನಾವು ಹೇಳ್ತೇವೆ ಯಾವ ಏರಿಯಾದ ಯಾವ ಹೆಂಗೆ ಕರೆಂಟ್ ಕೊಡ್ಬೇಕಂತ. ಹದಿನೆಂಟಕ್ಕೆ ಹದಿನೆಂಟು ಕ್ಷೇತ್ರ ಬರ್ತೈತಿ. ಮತ್ತು ನೀವು ಬಿ ಫಾರ್ಮ್ ಏನೈತ್ಲ ಸಜ್ಜ ಜಾರಕಿಹೊಳಿ ಕೈ ಸಿಗಬಾರ್ದಂಗೆ ನೋಡ್ಕೋಬೇಕು. ಅಲ್ಲೇ ಬಿ ಜೆ ಪಿ ಅವ್ರು ನೋಡ್ಕೋಬೇಕು. ಇಲ್ಲಿ ಕಡಾಡಿ ಅಂತವ್ರು, ಅಭಯ್ ಪಾಟೀಲ್ ಅಂತವ್ರು, ನೀವು ಅವ್ರಿಗೆ ಟಿಕೆಟ್ ಅವ್ರ ಕೈಯಾಗ ಕೊಟ್ರೆ ನೀವು ನಾವು ಚುನಾವಣೆ ಸ್ಪರ್ಧೆ ಮಾಡೋದು ಅಂತ ಹೇಳ್ಬೇಕು ಹೈಕಮಾಂಡ್ ಡೈರೆಕ್ಟನ. ಈ ಯಾಕಂದ್ರೆ ನೀವು ಖಾಸಗಿಯಾಗಿ ನಿಂತು ಆರಿಸಿ ಬರುವಂತ ತಾಕತ್ ನಿಮಗಿದೆ, ಭಾಳ ಮಂದಿಗಿದೆ. ಪ್ರಭಾಕರ್ ಕೋರೆ ಅವರು ಸ್ವಲ್ಪ ಮುಂದಾಳತ್ವ ವಹಿಸ್ಬೇಕು. ಯಾಕಂದ್ರೆ ಅವ್ರಿಗೂ ಅನುಭವ ಇದೆ ಸಾಕಷ್ಟ. ಯಾಕಂದ್ರೆ ನಿಮ್ಮ ಮಗಗೆ ಅಥವಾ ಮಗಳಿಗೆ ಎಮ್ ಎಲ್ ಸಿ ಸಿಗದಂಗೆ ನೋಡ್ಕೊಂಡ್ರು, ಯಾರು ನೋಡ್ಕೊಂಡ್ರು ಅದು ಗೊತ್ತಿಲ್ಲ. ಎ ಬಿ ಪಾಟೀಲ್ರು ನಿಮ್ಮನ್ನು ಸೋಲಿಸಿದಾರೆ ಮೂರು ಸಲ, ನಿಮಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಅರಣ್ ಅಂಡರ್ ಕರೆಂಟ್ ನೀವು ನೋಡಾರಲ್ಲ, ಗೌಡ್ರು ಮೇಲೆ ಮೇಲೆ ನೋಡಾರು, ಗೌಡ ನಾ ಗೌಡ ನಾ ಗೌಡ, ಅವ್ರು ಬರ್ ಬರ್ತಾ ಹುಡ್ಕೊಟ್ಟು ಬಿಟ್ರು, ಕರೆಂಟ್ ಪಾಸ್ ಮಾಡಿಬಿಟ್ರು. ಎಷ್ಟು ಮಂದಿ ಮಾಡಿದಾರ, ಭಾಳ ಮಂದಿ ಕರೆಂಟ್ ಪಾಸ್ ಮಾಡಿದಾರ ಅವರು. ಎಸ್ ಸಿ ಮಾಳಿಯವ್ರು ಕೇಳಿ ಹೇಳ್ತಾರ ಅವರು, ಎ ಪಾಟೀಲ್ ಕೇಳಿ ಹೇಳ್ತಾರ ಅವರು. ಬಿ ಶಂಕರನ ಮಕ್ಕಳು ಅವ್ರಿಗೆ ಅಂಡರ್ ಕರೆಂಟ್ ಆಗೈತೆ. ವೇಲ್ಪಟ್ರ ಮಕ್ಕಳಿಗೆ ಅವ್ರೀಗ ಪ್ರಬುದ್ಧ ಆಗಿದಾರೆ. ಅವು ಮೂರು ಸಿಂಹಗಳು, ಅವು ನಾಲ್ಕು ಸಿಂಹಗಳು ಈ ಆ ಕಡೆ ನಾಲ್ಕು ಸಿಂಹಗಳು ಅಲ್ಲಿ ನಿಲ್ಲಿ, ಇಲ್ಲಿ ಹುಕ್ಕೇರಿ ನಾಲ್ಕು ಸಿಂಹಗಳು ಇಲ್ಲಿ ನಿಲ್ಲಿ. ನಂತರ ಈ ಕಡೆ ಏನೈತ್ಲ ಬೈಲಹೊಂಗಲ, ಖಾನಾಪುರ, ಕಿತ್ತೂರ, ರಾಮದುರ್ಗಮ, ಸೌದತ್ತಿ ನಾವು ನಿಲ್ಲಿಸ್ತೇವೆ. ಅವು ಯಾವ ಸಿಂಹಗಳು ನಾವು ಹೇಳ್ತೇವೆ. ಅಶೋಕ್ ಪಟ್ಟಣವ್ರಿಗೆ ಗೊತ್ತಿತ್ತದು. ಅಶೋಕ್ ಪಟ್ಟಣವ್ರು ನೀವು ಮುಂದಾಳತ್ವ ವಹಿಸ್ಬೇಕು. ನೀವು ಹೇಳ್ಬೇಕು ಯಾದವಾಡವ್ರೆ, ನೀವು ಅಲ್ಲಿ ಮಿಲಾಪಿ ಕುಸ್ತಿ ಮಾಡೋದಿಲ್ಲ, ಯಾಕಂದ್ರೆ ನಿಮ್ಮ ತಂದೆಯವ್ರನ್ನ ಕೆಡಿಯೋದವರು ಇವರ. ನೀವು ಮಗುನ ಚೂಟೋದು ಎಲ್ಲಿ ಚೂಟು ಚೂಟೋದು, ಆಡ್ಸೋದು ಎಲ್ಲಿ ಆಡ್ಸೋದು, ಜೋಗಳ ಎಲ್ಲಿ ಆಡೋದು ಹಾಡೋದು, ಹಾಡೋರ್ನ ಎಲ್ಲಿ ತರ್ಸೋದು ಹಾಡ್ಸೋರು, ಬಾಜನೆ ಭಾಷೆನಲ್ಲಿ ಮಾಡೋರು ಮಾಡಿಸೋದು, ಚಪ್ಪಾಳೆಯಲ್ಲಿ ತಟ್ಟೋರು ತಟ್ಟೋದು, ಬೇಂಡ್ ಬಜೆಯಲ್ಲಿ ಹಚ್ಚೋದು ಹಚ್ಚೋದು. ನಿಮ್ಗೆ ಗೊತ್ತಿಲ್ಲ ನಮ್ಗೆ ಹೇಳ್ರಿ, ನಮಗೊಂದು ಸ್ವಲ್ಪ ಸಹಾಯ ಮಾಡ್ರಿ, ಎಲ್ಲ ಮಾಡ್ತೇವೆ. ಕರೆಂಟ್ ಕರೆಂಟ್ ಎಲ್ಲಿ ಹೋದ ಎಲ್ಲಿ ಸಿ ಎಂ ಕುರ್ಚಿಗೆ ಅವ್ರಿಗೆ ಗೊತ್ತೂ ಆಗಿಲ್ಲ.
ಹೆಂಗೆ ರಮೇಶ್ ಕತ್ತಿ ಅವ್ರಿಗೆ ಗೊತ್ತಾಗ್ಲಿಲ್ಲ, ಏನು ಗೊತ್ತಾಗಿತ್ತು ಡಿ ಸಿ ಬ್ಯಾಂಕ್ ಅಧ್ಯಕ್ಷದಿಂದ ತೆಳ ತೆಗಿತಾರಂತ ಗೊತ್ತಿರಲಿಲ್ಲ. ಹಂಗೆ ಕರೆಂಟ್ ಪಾಸ್ ಆಗ್ಬೇಕ, ಅವ್ರಿಗೆ ಗೊತ್ತಾಗ್ಬೇಕು. ಅರೇ ಬೈಲೊಂಗಲ್ದಲ್ಲಿ ನಮ್ಮ ಕ್ಯಾಂಡಿಡೇಟ್ ಸುತ್ತು, ಅದಿರ್ಲಿ ಗೋಕಾಕದಲ್ಲಿ ನಮ್ಮ ಕ್ಯಾಂಡಿಡೇಟ್ ಹೆಂಗೆ ಸುತ್ತು ಅಂತ ತಲೆ ಒಡ್ಕೋಬೇಕು ಅವರು. ಆ ಕಡಾಡಿ ಏನದಾರಲ್ಲ ಅವರು, ಡಾಕ್ಟರ್ ಕಡಾಡಿ ಅವ್ರಿಗೆ ಸ್ವಲ್ಪ ತಾಕತ್ ಕೊಡ್ಬೇಕು. ಅಶೋಕ್ ಪೂಜಾರಿ ಹೊರಗೆ ಬರ್ಬೇಕು ನೀವು. ಇಲ್ಲಿ ಅವ್ರ ಕರ ಇವ್ರು ಇವ್ರದೆಲ್ಲ ಕರೆಂಟ್ ನಿಮ್ಗೆ ಗೊತ್ತಿದೆ. ಅಶೋಕ್ ಪೂಜಾರಿ ಅವ್ರಿಗೆ ನೀವು ಕರೆಂಟ್ ಹಚ್ಬೇಕಪ್ಪ, ಅಲ್ಲೇ ಕೊಡ್ರಲ್ಲ, ಕರೆಂಟ್ ಹಚ್ಚಿರಲ್ಲ, ಮ್ಯಾಲ ಮೇಲೆ ಅವ್ರ ಜೊತೆ ಇರ್ರಿ, ಕೆಲಸ ಮಾಡ್ಕೋರಿ. ಮತ್ತೆ ಎಲ್ಲ ಕೆಲಸ ಮಾಡ್ಕೋಬೇಕಾದ್ರೆ ಡಿ ಕೆ ಶಿವಕುಮಾರ್ ಕಡೆ ಹೋಗ್ರಿ ನೀವು. ಅವ್ರು ಹೇಳ್ತಾರೆ ಕರೆಂಟು ಕೊಟ್ಟು ಕಳ್ಸಾರ, ನೀವು ಫೈಲನ್ನು ಸಿಗ್ನೇಚರ್ ಮಾಡಿ ಕಳ್ಸಾರ. ಸರ ಅಂಗಡಿ ಬಾಪಗೌಡ್ರಿ ಬಾಪುಗೌಡ್ರಿ ಎಷ್ಟು ಗೊತ್ತಿದೆ, ಬಾಪುಗೌಡ್ರಿ ಭಾಳ ಗೊತ್ತಿದೆ ಅಂಡರ್ ಕರೆಂಟ್ ಹೆಂಗೆ ಪಾಸ್ ಮಾಡ್ತಾರಂತ. ಸಿ ಐ ಡಿ ಟೈಪ್ ಹದಿನೈದು ವರ್ಷ ಅವ್ರ ಹಿಂದನೇ ಇದ್ರು, ಅವ್ರು ಬರೋಬ್ಬರ್ ತೆಗೆದು ಹೋದ್ರು. ಯಾಕೋ ಪಾಪ ಏನ ಸಣ್ಣ ಲಾಭ ಮಾಡ್ಕೋಕ್ ಹೋಗಿ ಸಿಕ್ಕೊಂಡ್ ಕೂತ ಹೊರಗೆ ಬಿದ್ರು. ಅಂಥವ್ರು ಎಷ್ಟು ಮಂದಿ ಹೊರಗೆ ಬಿದ್ದಾರ. ಇನ್ನ ರಾಜೀವ್ ಅಂಕಲ್ಗೆ ಶಾಕ್ ಕೊಟ್ಟಿಲ್ಲ, ಯಾಕಂದ್ರೆ ಅವ್ರು ಎಂ ಪಿ ಹುಬ್ಬಳ್ಳಿಯಲ್ಲಿ ಏನು ಭ್ರಷ್ಟಾಚಾರ ಮಾಡಿದ್ರೆ ಅದನ್ನ ಮುಚ್ಚಿ ಹಾಕ್ಬೇಕಾಯ್ತು. ಅದಕ್ಕೆ ಇವ್ರ ಜೊತೆ ಮೇಲಾಪಿ ಕುಸಿ ಆಡತ್ತಾರ. ದೊಡ್ಡಗೌಡ್ರಿಗೂ ಕೂಡ ಅವ್ರಿಗೆ ಗೊತ್ತಾಗ್ಬೇಕು, ಯಾಕಂದ್ರೆ ಬಾಬಾ ಸಾಹೇಬ್ ಪಾಟೀಲ್ ಯಾರು ನಿಲ್ಸರು ಮತ್ತು ವಿಕ್ರಮ ಇನಾಮದಾರ ಅವರು ಇವ್ರನ್ನ ದೂರ ಇರ್ಬೇಕು. ಎಷ್ಟು ದೂರ ಇದ್ದಷ್ಟು ಚಲೋ ಈಗ. ಯಾಕಂದ್ರೆ ಲಿಂಗಾಯತ್ ಲಾಬಿ ಭಾಳ ದೊಡ್ಡ ಸ್ಟ್ರಾಂಗ್ ಆಗೋದೈತೆ. ಸ್ಟ್ರಾಂಗ್ ಆಗಲಿ ನಾವು ಮಾಡ್ತೇವೆ, ಸ್ವಾಭಿಮಾನ ಎತ್ತು ನಿಲ್ಲಿಸ್ತೇವೆ, ಜೆ ವರ್ಸಸ್ ಎಲ್ಲ ಹಾಗೆ ಆಗ್ತೈತೆ. ಮತ್ತೆ S C S T O B C ಅಲ್ಪಸಂಖ್ಯಾತರು ಎಷ್ಟು ಮಂದಿ ತುಳ್ತಾರೋ, ಮುಸ್ಲಿಂ ಲೀಡರ್ ಯಾರನ್ನ ತುಳ್ತಾರೆ, ಎಷ್ಟು ಮಂದಿನ ಬೆಳೆಸಿದಾರೆ ಹೇಳ್ರಿ. ಎಲ್ಲಿಯೂ ಇಲ್ಲ, ಯಾವ ತಾಲೂಕದಲ್ಲಿ ಇಲ್ಲ. ಶಾಮರಾವ್ ಘಾಟಿಗಾರು ಹೊರಗೆ ಬರ್ಬೇಕು ನೀವು ಕುರ್ಚಿಯಿಂದ, ಇಲ್ಲಾಂದ್ರೆ ನೀವು ಬೇರೆ ಕ್ಷೇತ್ರ ಹುಡ್ಕ್ಯಾಡ್ರಿ. ಇಲ್ಲ ನಿಮ್ಮ ಮಗನ್ನ ಸಹಿತ ಯಾರು ಯಾರು ಬೀಳ್ಸಿದ್ರು ಅಲ್ಲಿ, ರಮೇಶ ಜಾರಕಿಹೊಳಿ ಯಾರು ನಿಲ್ಸಿದ್ರು, ಯಾರು ಸುರೇಶ್ ತಳವಾರ್ ನಿಲ್ಸಲಿಲ್ಲ ಅಲ್ಲಿ, ಸುರೇಶ್ ತಳವಾರ್ ನಿಲ್ಸಿ ಶಾಮರಾವ್ ಘಾಟಿ ಅವ್ರನ್ನ ಕೆಡಿದ್ರು. ಅಂದಾಗ ಅಲ್ಲಿ ಮೂರನೇ ಸೀಟ್ ಬಂತು. ಇಲ್ಲದ ಎಲ್ಲಿ ಬರ್ತಿತ್ತು? ಇಲ್ಲ ಇಲ್ಲ. ಹಂಗೆ ಶಾಮರಾವ್ ಘಾಟಿಗವರು ಹೊರಗೆ ಬರಂಗಿಲ್ಲ, ಯಾಕಂದ್ರೆ ಅವರು ಅಂಡರ್ ಕರೆಂಟ್ದಾಗ ಇದಾರೆ. ಅವ್ರಿಗೂ ಶಾಕ್ ಕೊಟ್ಟಿದೆ, ಖರೆ ಯಾರು ಶಾಕ್ ಕೊಟ್ಟಿದಾರ ಅವ್ರಿಗೂ ಗೊತ್ತಾವತ್ತು. ಮೊನ್ನೆ ಮೊನ್ನೆ ಎಂ ಪಿ ಕ್ಷೇತ್ರಕ್ಕೆ ಹೆಂಗೆ ತಂದ್ರು ಅವರು ಶಾಮರಾವ್ ಘಾಟ್ಗೆ ಅವ್ರೆ, ಯಾರು ತಂದ್ರು? ಮತ್ತು ನಿಮ್ಗೆ ತಂದ್ರೆ ಯಾಕ್ರೆ ನಾಲ್ಕು ಸಲ ಎಮ್ ಎಲ್ ಎ ಆಗಿದ್ರಿ, ಇನ್ನು ನೀವು ಆರಿಸಿ ಬಂದ್ರೆ ಮಂತ್ರಿ ಆಗ್ತೈತೆ ಅಂತೇಳಿ ಇಲ್ಲಿ ನಿಲ್ಸಿ ಇಲ್ಲಿ ಕೆಡಿದ್ರು. ಕೆಡಿದ್ರು, ಕ್ಷೇತ್ರ ಪುನರ್ವಿಂಗಡಣೆ ಆಯ್ತು. ನಿಮ್ಮನ್ನ ಹೋದ ಅಲ್ಲಿ ಕುರ್ಚಿಗೆ ನಿಲ್ಸಿದ್ರು. ಕುರ್ಚಿಗೆ ನಿಮ್ಮ ನಿಮ್ಮ ಸ್ವಂತ ಒಂದು ಒಂದು ತಾಕತ್ತಿಂದ ನೀವು ಆರಿಸಿ ಬಂದಿರಿ. ಅವ್ರದ್ದೆಲ್ಲಿ ತಾಕತ್ತಿದೆ? ಎಮ್ಕರ್ ಮಡಿಯಲ್ಲಿ ಯಾರನ್ನೂ ಬೆಳೆಸಲಿಲ್ಲ. ಇಲ್ಲಿ ಶಾಕ್ ಕೊಡ್ಬೇಕು. ಇಲ್ಲಿ ಏನು ಅಪೋಸಿಷನ್ ಇದ್ರಲ್ಲ, ಈಗಾಗಲೇ ಹೇಳಿದೇವಲ್ಲ, ಅವ್ರು ನಿಲ್ ನಿಲ್ಸ್ಬೇಕು. ಆರ್ನೂರು ಏಳ್ನೂರು ಓಟಿಂದ ಸೋತ್ರ ಅವರು ಇವರು. ಯಾಕಂದ್ರೆ ಅವರು ಅನೇಕ I S I P S training ಕೊಡುವಂಥ ಶಕ್ತಿ ಹೊಂದವರು.
ಅವ್ರನ್ನ ಇಲ್ಲಿ ಶಾಕ್ ಕೊಡ್ಬೇಕ. ಮತ್ತು ಅಲ್ಲಿ ಮೂಡಲಗಿ ಆ ಕಡೆ ಅಲ್ಲಿ ಭೀಮಪ್ಪ ಗಡದವ್ರನ್ನ ಹಿಡಿಬೇಕು. ಅವ್ರಿಗೆ ಗೊತ್ತಿದೆ ಹೆಂಗೆ ಕರೆಂಟ್ ಕೊಡೋದಂತ. ದಳವಾಯಿಗೆ ಗೊತ್ತಾಗ್ತಾ ಇಲ್ಲ. ದಳವಾಯಿ ಆ ಕಡೆಯಿಂದ ಈ ಕಡೆ ಒಮ್ಮೆ ಅಂತ. ಅಂತ ವಿವೇಕರಾವ್ ಪಾಟೀಲ್ ಅವ್ರು, ನೀವು ಅಲ್ಲಿ ಕೈ ಹಾಕ್ರಿ, ಎಲ್ಲಿ ಮೂಡಲಿ ಕೈ ಹಾಕ್ರಿ ಅಂದ್ರೆ ಅರವಾಯಿ ಕ್ಷೇತ್ರ ಕೈ ಹಾಕ್ರಿ, ಆಗ್ತೈತೆ. ಅಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಕ್ ಶುರು ಮಾಡ್ರಿ ನೀವು. ವೇಲ್ ಪಟೇಲ್ ಮಕ್ಕಳು ಎಲ್ಲ ಒಂದಾಗ್ಬೇಕು ನೀವು. ನೀವು ಡಿವೈಡ್ ಅಂಡ್ ರೂಲ್ ಆಗಿದ್ದಾರೆ ಈಗ. ಅಮರ್ ಸಿಂಗ್ ಒಂದ್ ಕಡೆ ಬೇರೆ, ನೀವು ಒಂದ್ ಕಡೆ ಜೆ ಡಿ ಎಸ್, ನಾವು ರಾಷ್ಟ್ರೀಯ ಉಪಾಧ್ಯಕ್ಷ ಅಂತೀರಿ ಜೆ ಡಿ ಎಸ್ದು, ಒಬ್ರು ಬಿ ಜೆ ಪಿ ಇದಾರೆ, ಒಬ್ರು ಕಾಂಗ್ರೆಸ್ ಇದಾರೆ. ಇತ್ತಿತ್ತಲಾಗಿ ಅಮರ್ ಸಿಂಗ್ ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ. ಸೇರ್ಕೋದಿಲ್ಲ, ಸೇರ್ಕೋದು ಮೇಲಿನ ಮೇಲೆ, ಅದ್ರ ಒಳಗೆಲ್ಲ ಒಂದಿರೋದು. ನೀವು ಒಂದಾದ್ರೆ ಒಂದು ಎಮ್ ಎಲ್ ಸಿನೇ ಬೇಕಾಗಿತ್ತಲ್ಲ ಹೋದ್ ಸಲ, ಎಮ್ ಎಲ್ ಸಿ ಆಗ್ತಿದ್ರಿ ನೀವು. ನೀವು ನಿಂತು ತೋರಿಸ್ಬೇಕಾಗಿತ್ತು. ಯಾಕಂದ್ರೆ ಮಿಲಾಪಿ ಕುಸ್ತಿ ಆಗಿತ್ತು ಹಿಂದಿನ ಸಲ, ನೀವೀಗ ಮುಂದಿನ ಸಲ ಲಕ್ಕನ್ ಅಂತೇಳಿ ಅದಾಗಿತ್ತು, ಬರೋಬರ ಆತು. ಆದ್ರೆ ಇವ್ರ ಮಾತಿಗೆ ತಕ್ಕಂತೆ ಇವ್ರನ್ನ ಹಿಡ್ಕೊಳ್ತಾರ. ನಾ ಜೆ ಕಂಪ್ನಿ ಇಲ್ಲ, ನೀವ್ ಯಾಕೆ ಮಾತಿಗೆ ತಕ್ಕಂತೆ ನಡ್ಕೊಳ್ತಾರೆ? ನಿಮಗೇನ ಅರನ್ ಅಂಡರ್ ಕರೆಂಟ್ ಮೂರನೇ ಪೈಪ್ ಹಚ್ಬೇಕಾದ್ರೆ ನಮ್ಮಂಥವ್ರನ್ನ ಕೇಳ್ರಿ, ಫೋನ್ ಮಾಡ್ರಿ, ಪುಕ್ಕಟ್ಟ ಕೊಡ್ತೇವೆ. ನೀವು ಚಾನ ಬೇಡ, ನಿಮ್ಮ ಬಿಸ್ಕೆಟ್ ಬೇಡ, ನಿಮ್ಮ ರೊಕ್ಕ ಬೇಡ, ನಾವು ಸ್ವಾಭಿಮಾನಿಗಳು. ನೇರ ದಿಟ್ಟ ನಿರಂತರ ನ್ಯಾಯ ನೀತಿ ಧರ್ಮ, ಧರ್ಮ ಧರ್ಮ ಬಗ್ಗೆ ಯುದ್ಧ. ಯಾವ್ದು ಗೆಲ್ಲೋದು? ಧರ್ಮದ ಗೆಲ್ಲೋದು. ಯುಧಿಷ್ಠಿರ್ ಕೇಳಲ್ಲ ಹೇಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಕೇಳಲ್ಲ ಹೇಳ್ತಾರೆ. ಅರ್ಜುನ್ ಸಹಿತ ನಂತರ ಗೊತ್ತಾಯ್ತು ಧರ್ಮ ಅಧರ್ಮದ ಯುದ್ಧ ಅಂದ್ರೆ ಏನಂತ. ಮುಂದೆ ಕೆತ್ತ ಅಧರ್ಮ ಮಾಡ್ತಂದ್ರೆ ಯುದ್ಧ ಮಾಡಿ ಹೊಡೆದನ, ಅವ ಅನ್ನ ಇರ್ಲಿ ತಮ್ಮ ಇರ್ಲಿ, ಅದ್ ನಿಮ್ಗೆ ಗೊತ್ತಾಗಬೇಕು. ಈ ಒಟ್ಟಾರೆ ಸ್ವಾಭಿಮಾನಿ ಪ್ಯಾನಲ್ ಆಗ್ಬೇಕು. ಈ ಏನು ಹುಕ್ಕೇರಿ ಕರೆಂಟ್ ಇತ್ತಲ್ಲ ಅದು ಸಿ ಎಂ ಕುರ್ಚಿ ಬಸ್ ಮಾಡ್ಬೇಕು. ಇನ್ನ ಅನೇಕ ಪ್ಲಾನ್ಗಳದಾವ. ಆ ಪ್ಲಾನ್ಗಳ ನಾವ್ ಹೇಳ್ತೇವೆ ಮುಂದಿನ ವಿಡಿಯೋದಲ್ಲಿ. ಯಾಕಂದ್ರೆ ನಮ್ಮದೊಂದು ಒಂದೊಂದು ವಿಡಿಯೋ ಲಕ್ಷಾಂತರ ಜನ ನೋಡಾತೈತಿ. ಈಗ ಬಾಪುಗಳ್ಗಟ್ಲೆ ನಮ್ದು ಅಷ್ಟು ಕೋಟಿ ನೋಡ್ತೈತಿ, ಇಷ್ಟು ಕೋಟಿ ನೋಡ್ತೈತಿ, ಇಡೀ ಕರ್ನಾಟಕ ನೋಡ್ತೈತಿ, ಅದೇನು ಹೇಳಂಗಿಲ್ಲ ನಾವು. ಒಟ್ಟ ಸಾವಿರ ಇದ್ರೆ ಸಾವಿರ ಹೇಳ್ತೇವೆ, ಒಂದು ನೂರು ಇದ್ರೆ ನೂರು ಹೇಳ್ತೇವೆ. ನಿಮಗೆಲ್ಲ ಗೊತ್ತೈತೆ, ತೆಗೆದು ನೋಡ್ರಲ್ಲ ಫೇಸ್ಬುಕ್ದಾಗ ಎಷ್ಟು ವ್ಯೂಸ್ ಆಗ್ತಾವ, ಎಷ್ಟು ಫಾಲೋವರ್ಸ್ ಇದಾರೆ. ಆದ್ರೆ ಜಾಹೀರಾತು ಬರ್ತಾ ಇಲ್ಲ. ಆದ್ರೆ ಬಾಪುಗೌಡ್ರ ಜಾಹೀರಾತು ಬರತ್ತಾವ. ಯಾಕಂದ್ರೆ ನಮ್ಕಿಂತ ಮೊದಲು ಫಾಸ್ಟ್ ಮಾಡಿದ್ರು ಅವ್ರು. ನಾವು ಈಗ ಎಚ್ಚೆತ್ಕೊಂಡು ಈ ಫೇಸ್ಬುಕ್ದಾಗ ಮಾಡತ್ತೀವಿ ನಾವು. ಯೂಟ್ಯೂಬ್ದಲ್ಲಿ ಏನು ಲಾಭ ಇಲ್ಲ ಏನಿಲ್ಲ ನಮ್ಗೆ ಗೊತ್ತಾಗ್ತದ. ನೂರು ಡಾಲರ್ ಆದ್ರೆ ಏಳು ಏಳು ಸಾವಿರದ ಎಂಟುನೂರು ರೂಪಾಯಿ ಬರ್ತಾವ ಅಥವಾ ಎಂಟು ಸಾವಿರದ ಏಳ್ನೂರು ರೂಪಾಯಿ ಬರ್ತಾವ. ಅದೇನು ಆಗಂಗಿಲ್ಲ, ಮತ್ತು ಎಲ್ಲ ಕಮಿಷನ್ ಕಟ್ಟಾಗಿ ಬರ್ತಾವ, ಅದೇನು ಇಲ್ಲ ಇಲ್ಲ. ನಮ್ದೊಂದು ಎಲೆ ಅಡಿಕೆಗೂ ಸಹಿತ ಆಗಂಗಿಲ್ಲ. ಯಾಕಂದ್ರೆ ಕ್ಯಾಮ್ರಾಮನ್ದ ಇದನ್ನ ಕೊಡ್ಬೇಕು, ಹತ್ತು ಸಾವಿರ ಕೊಡ್ಬೇಕು, ನಾ ಎಡಿಟಿಂಗ್ ಮಾಡೋಂಗೆ ಕೊಡ್ಬೇಕು, ಕರೆಂಟ್ ಬಿಲ್ ತೆಗಿಬೇಕು, ನಮ್ಮ ಬಿಲ್ ತೆಗಿಬೇಕು, ನಮ್ದು ಆಹಾರ ಬಿಲ್ ತೆಗಿಬೇಕು, ಸಂಸಾರ ಐತಿ ಸಂಸಾರ ನೋಡ್ಕೋಬೇಕು. ನಮ್ಮ ಅಲಿವಾರಿ ಪ್ರವಚನಕಾರ ಪ್ರವಚನ ಹೇಳ್ತಿರ್ತೇವೆ, ಅಲ್ಲಿ ಇದನ್ನ ಹಾಕ್ಬೇಕು, ಇಂಟರ್ನೆಟ್ ಹಾಕ್ಬೇಕು. ಇಲ್ಲಿ ನಾವು ಒಳಗಿನ ಇಂಟರ್ನೆಟ್ ಹೇಳ್ಕೊಡ್ತೇವೆ, ಎಲ್ಲಿ ಇಂಟರ್ನೆಟ್ ಹಾಕಿದ್ರೆ ಎಷ್ಟು ಎಂ ಬಿ ಓಡ್ತೈತೆ ಅನ್ನೋದು. ರಾಜಕೀಯದಲ್ಲೇ ಅಲ್ಲಿ ಎಂ ಬಿ ಹಾಕ್ತೇವೆ. ನಮ್ಗೊಂದು ಸ್ವಲ್ಪ ತಾಕತ್ ಕೊಡ್ರಿ, ಏನಿದ್ದವ್ರು ಸಹಾಯ ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ರಿ, ಏನಾಗೋದೈತಿ. ಅದು ನಾವು ಸಹಾಯ ಮಾತ್ರ ಮಾಡ್ತೇವೆ. ನಾವು ಎಲ್ಲೂನು ಇಲ್ಲ, ಜೇನು ಇಲ್ಲ, ಹಂಗೆ ಹೇಳ್ಬೇಕಾದ್ರೆ ಇಲ್ಲೂ ಇಲ್ಲ ಇತ್ತೂ ಇಲ್ಲ.
ಆ ಶಿವ ಕದಂ ಹೇಳ್ತಾರ, ಏ ಲಿಂಗಾಯತರು ನೀವು ಸಪೋರ್ಟ್ ಕೊಟ್ರೆ ದೊಡ್ಡ ಲೀಡರ್ ಆಗ್ತಾರೆ ಅಂತ. ಇನ್ನ ತಕ ಏನ್ ಮಾಡಿದೇವ ಅದನ್ನ ಮಾಡಿದೇವಲ್ಲ ಅಂತ. ಇವ್ರು ಒಂದು ಪೆಟ್ಟಿಗೆ ಮುಚ್ಚಿಟ್ರು, ಮತ್ತೆ ಎಲ್ಲಿ ತೋರ್ಸಿರ ನೋಟ್ ತೋರ್ಸೋರು ಮುಚ್ಚಿಡೋರು. ಲಕ್ಷ್ಮೀ ಹೆಬ್ಬಾಳ್ಕರ ಹೋದ್ನ, ಏ ಬಾಮ್ನಿಗೆ ಏನ್ರ ಕೊಟ್ಟು ಕಳ್ಸ ಅಂತ. ಆ ಭಿಕ್ಷುಕರಿಗೆ ಹೆಂಗತ್ರ ಹಂಗೆ ಹೇಳೋರು. ಇಂಥ ಲೀಡರ್ ಅಟ್ಲೀಸ್ಟ್ ಅವ್ರು ಒಂದ್ ಸ್ವಲ್ಪ ಸ್ವೀಟ ಅದು ಇದ ಕೂಡಿ ದೀಪಾವಳಿಗೆ ಏನೋ ಒಂದು ಹತ್ತು ಸಾವಿರ ಪ್ಯಾಕೆಟ್ ಹಾಕಿ ಕೊಟ್ರೆ ಹತ್ತು ಸಾವಿರ ನಮಗೇನೋ ಹೋದೈತಿ. ಅವ್ನು ಇಪ್ಪತ್ತು ಸಲ ಎಡ್ತಾಕಿದಾಗ ಅವ್ನು ಚಂದ್ರ ಹೆಟ್ಟೋಳಿ ಅವ್ನು ಸುಜಾಗ ಹೇಳ್ತಾನ, ಅವ್ನು ನೂರ ಎಂಟು ಸುಳ್ಳು ಹೇಳಿ ನಮ್ಮನ್ನ ಎಡ್ತಾಸಿ ಕೊಡ್ತಾರ. ಅದು ಹತ್ತು ಇಷ್ಟ ಯಾಕ್ರಿ ಅಂತಂದ್ರೆ ಮಗನ ಮದುವೆ ಐತಿ ಅಂದ್ರೂ ಹತ್ತ, ಏನು ಹೇಳಿಲ್ಲ ಹತ್ತ. ಯಾಕಂದ್ರೆ ಅವ್ರಿಗೆ ಕರೆಂಟ್ ಶಾಕ್ ಕೊಟ್ಟಿಲ್ಲ ನಾವ. ಮುಂದಿನ ಸಲ ಕರೆಂಟ್ ಶಾಕ್ ನಾವ ಕೊಡ್ತೇವೆ ಬೆಳಗಾವಿ ಗ್ರಾಮೀಣದಾಗ ಕೆಡವತ್ತೇವೆ, ಅಂದ್ರೆ ಏನೂ ಡೌಟ್ ಇಲ್ಲ, ನಮಗೆಲ್ಲ ಗೊತ್ತಿದೆ. ಮೊದಲು ಕರೆಂಟ್ ಎಲ್ಲೆಲ್ಲಿ ಪಾಸ್ ಆಗ್ತದೆ ಗೊತ್ತಿಲ್ಲ, ಈಗ ಬರೋಬ್ಬರ ರಸ್ತಾ ಮಾಡಿ ಒಳಗೆ ಕರೆಂಟ್ ಹಾಕಿ ಬರೋಬ್ಬರ ಮನೆಗೇನೆ ಇಟ್ಬಿಡ್ತೇವೆ ನಾವು. ಅವ್ರಿಗೆ ಗೊತ್ತಾಗಂಗಿಲ್ಲ. ಈಗ ಮನ್ನೋಳ್ಕರ್ ಏನಿದ್ರು ಅವ್ರು ನಮ್ಗೆ ಕೇಳ್ಬೇಕಾಗಿತ್ತು, ರಮೇಶ್ ಜಾರಕಿಹೊಳಿ ಇಲ್ಲಿ ಎಂಟ್ರಿ ಹೊಡಿಬಾರ್ದಾಗಿತ್ತು, ಅಲ್ಲೇ ಕೂತು ಆಟ ಆಡ್ಬೇಕಾಗಿತ್ತು. ಅವ್ರು ನೇರವಾಗಿ ಬಂದ್ರು. ಅದಕ್ಕೆ ಇವರ ಅದು ಮೊದಲ ಜೆ ಕಂಪನಿ ವಿರುದ್ಧ ಅಲ್ಲಿ ಬೆಳಗಾವಿ ಗ್ರಾಮೀಣದಲ್ಲಿ ಅಲ್ಲೇ ಕೂತು ಆಟ ಆಡ್ಬೇಕಾಗಿತ್ತು. ಈಗ ಯಾರೂ ನಿಲ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ. ನಮ್ಗೊಂದು ಸ್ವಲ್ಪ ಕರ ಕೇಳ್ರಿ, ನಾವು ಕರೆಂಟ್ ಶಾಕ್ ಕೊಡ್ತೇವೆ. ಯಾಕಂದ್ರೆ ಜೆ ಕಂಪನಿದ ಪರವಾಗಿ ಯಾರ್ದಾರ ಅವ್ರಿಗೆ ಶಾಕ್ ಕರೆಂಟ್ ಕೊಡಕ್ ನಮ್ಮನ್ ಬಿಡ್ರಿ. ನಿಮ್ ನಿಮ್ ತಾಕತ್ ಇತ್ತಲ್ಲ, ಎಲ್ಲರಿಗೂ ತಾಕತ್ತಿದೆ, ಎಲ್ಲರ ಕಡೆ ದುಡ್ಡಿದೆ, ಸ್ವಲ್ಪ ಪೆಟ್ಟಿಗೆ ತೆಗೆದು ಸ್ವಲ್ಪ ಹಂಚಕ್ ಮಾಡ ಮಾಡ್ರಿ. ಅವರು ಲಾಸ್ಟ್ ಮೊಮೆಂಟ್ ಯಾರು ಹಂಚಲ್ಲ ಅವ್ರಲ್ಲೇ ಹಂಚ್ತಾರೆ. ಯಾಕಂದ್ರೆ ಇಪ್ಪತ್ತು ಪರ್ಸೆಂಟ್ ಹಂಚ್ತಾರ, ಎಂಬತ್ತು ಪರ್ಸೆಂಟ್ ತಿಂತಾರೆ. ನೀವೆಲ್ಲ ಇಲ್ಲ, ಎಲ್ಲ ತಿಂದು ಏ ನಾ ಏನಲ್ಪ ನಾ ಪ್ರಾಮಾಣಿಕ ಅಂತೇಳಿ ಹೇಳ್ಕೊತ ನೀವು ಅಡ್ಡಾಡ್ತೀರಿ, ಹಂಗ ಆಗಬಾರದಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನ್ ಹೇಳ್ತಾರ, ಕಾಂಗ್ರೆಸ್ನವರು ನೀವು ಬಾಯಿ ಒರ್ಸ್ಕೊಂಡು ಹೊರಗೆ ಬರ್ರಿ, ಓ ಕಾರ್ಯಕರ್ತಂದಿರ್ತಾರ, ಇಲ್ಲಾಂದ್ರ ಮೊಸರು ಬಾಯಿ ಹತ್ತಿದ್ ಒರ್ಸ್ಕೊಂಡ್ ಬರ್ರಿ ಅಂತಾಳೆ. ಹಂಗ ಒರ್ಸ್ಕೊಂಡ್ ಬರ್ಬೇಕಿಲ್ಲ ಜೆ ಕಂಪ್ನಿ ವಿರುದ್ಧ ನಾವೇನು ಕರೆಂಟ್ ಪಾಸ್ ಮಾಡ್ಬೇಕಾದ್ರೆ ನಮ್ಮಂತ ಸಲಹೆ ಸೂಚನೆ ಕೊಡೋರು ಭಾಳ ಮಂದಿ ಇದಾರೆ. ಅಶೋಕ್ ಪಟ್ಟಣವರು ಹಿರಿಯ ನಾಯಕ, ಹಿರಿಯರವರು, ಮತ್ತೆ ಈಗಾಗಲೇ ಎಲ್ಲ ಗೊತ್ತಿದೆ. ಎಲ್ಲಿ ಕೊಗನಳ್ಳಿ ಚೆಕ್ ಪೋಸ್ಟಲ್ಲಿ ಹತ್ತಿರೋರು ಅಂತ ಎಮ್ ಎಲ್ ಸಿ, ನಾಲ್ಕು ಸಲ ಎಮ್ ಎಲ್ ಸಿ ಅವ್ರಿಗೆ ಗೊತ್ತಿದೆ. ವೀರ್ಕುಮಾರ್ ಅವ್ರಿಗೆ ತಮ್ಮ ಮಗನ್ನ ಒಮ್ಮೆ ಸಲ ಪಂಕಜನ ಜಡ್ ಪಿ ಮಾಡಿದ್ರು, ಉಪಾಧ್ಯಕ್ಷ ಮಾಡಿದ್ರು. ತದನಂತರ ಶಾಕ್, ವೇಲ್ಪಟ್ರ ಮಕ್ಳಿಗೆ ಶಾಕ್, ಯಾರ್ಯಾರ ಬೆಳಿತಾರಲ್ಲ ಅವ್ರು ಶಾಕ್ ಕೊಡತ್ತಾರ. ಹೌದಾ? ನಾವು ನೀನು ಶಾಕ್ ಕೊಡ್ಬೇಕು, ಹುಕ್ಕೇರಿ ಕರೆಂಟ್ ಹಿಡ್ಕೊಂಡನ ಹೋಗ್ಬೇಕು, ಖಾಸಗಿ ಶಾಕ್ ಕೊಡ್ಬೇಕು. ಯಾಕಂದ್ರೆ ಕರೆಂಟ್ ಶಾಕ್ ಕೊಡಕತ್ರಿ ಈ ಗೌರ್ಮೆಂಟ್ ಅದು ಸಿದ್ದರಾಮಯ್ಯ ಅವ್ರದ್ದು ಪುಕ್ಕಟ, ಅಲ್ಲಿ ಅವ್ರು ಕರೆಂಟ್ ಕಟ್ ಮಾಡ್ತಾರ. ಯಾಕಂದ್ರೆ ಸಿ ಡಿ ಲೇಡಿ ಪ್ರಕರಣದಲ್ಲಿ ಏನ್ ದೊಡ್ಡ ಒಂದು ಹಾಗೆ ಇದ್ದಿತ್ತು, ಅಲ್ಲಿ ಗೋಕಾಕ್ ಕಟ್ ಮಾಡಿರಲ್ಲ, ಮೂಡಲಿ ಕಟ್ ಮಾಡಿರಲ್ಲ, ಅರಬಾವಿ ಕಟ್ ಮಾಡಿರಲ್ಲ, ಅವ್ ಯಾರು ಏನು ನೋಡ್ಲಿಲ್ಲ. ಸೋಷಿಯಲ್ ಮೀಡಿಯಾ ಅವಾಗ ಸ್ಟ್ರಾಂಗ್ ಇರಲಿಲ್ಲ, ಎಲ್ಲ ಮುಚ್ಚೋತು. ಹಂಗ ನಾವು ಒಳಗ್ ಕರೆಂಟ್ ಮುಚ್ಚಿಟ್ಟು ಶಾಕ್ ಕೊಡೋಣ.
ಮತ್ತು ಲೈಕ ಶೇರ ಸಬ್ಸ್ಕ್ರೈಬ್ ಮಾಡ್ರಿ, ಹೆಚ್ಚು ಜನರಿಗೆ ಅದು ಹೋಗಿ ತಲುಪಬೇಕು. ಲಿಂಗಾಯತ್ ಲೀಡರ್ಗಳಿಗೆಲ್ಲ ಎಲ್ಲ ಮನೆ ಮನೆಗೆ ತಲುಪಬೇಕು. ಅಂದ್ರೆ ಹೆಚ್ಚು ವೈರಲ್ ಮಾಡ್ಯಾರಂದ್ರೆ ಏನಾಗ್ತೈತಿ, ನಮ್ದಲ್ಲ, ನಮ್ದೇನು ವೈರಲ್ ಮಾಡ್ರಿ ಬಿಡ್ರಿ, ವೈರಲ್ ಮಾಡ ಮಾಡೋರು ಮಾಡ್ತಾರೆ. ಏನು ಎಲ್ಲ ಕಂಪ್ನಿಯವ್ರು ಗಬ್ ಕೊಡ್ತಾರೆ ನೋಡ್ಕೊಂಡು. ಕೆಲವೊಂದು ನಿಮ್ಮ ಮನ್ಯಾಗ ಇದಾರೆ, ಮತ್ತು ಮನ್ಯಾಗ ಇದ್ಕೊಂಡು ಶಾಕ್ ಕೊಡ್ಬೋದ್ಲ. ಎಷ್ಟು ಮಂದಿ ಬೇಕು? ಹದಿನೈದು ಇಪ್ಪತ್ತು ಮಂದಿ ಲಿಸ್ಟ್ ಐತಿ ನಮ್ಮ ಕಡೆಗೆ. ಇನ್ನು ಎಸ್ ಸಿ ಮಾಳಿಗೆಯವರು ಕೂಡ ಸಜ್ಜನ್ ರಾಜಕಾರಣಿ, ಅವ್ರಿಗೆ ಗೊತ್ತಿತ್ತು ಗ್ರಾಮೀಣದಲ್ಲಿ ಹೆಂಗೆ ಶಾಕ್ ಕೊಡ್ಬೇಕಂದ್ರೆ. ಯಾಕಂದ್ರೆ ಇವ್ರು ಶಾಕ್ ಕೊಟ್ಟನ ಲಕ್ಷ್ಮೀ ಹೆಬ್ಬಾಳ್ಕರ್ ಟಿಕೆಟ್ ತಂದ್ರು. ಲಾಸ್ಟಕ್ಕ ಇವ್ರ ಕಡೆಯಿಂದ ಹೇಳ್ಸಿರು, ಇಲ್ಲ ಇದೊಂದ್ಸಲ ಅವ್ರಿಗೆ ಮಾಡಂತ ಒಂದ್ ಮಾಡಂದ್ರು, ಪೂರ್ಣ ಅವ್ರು ಮಾಡಿದ್ರು, ಇವ್ರು ಹಿಂದ್ ತಕೊಂಡ್ರು. ಅಂದ್ರ ಜೆ ಕಂಪ್ನಿಯಲ್ಲಿ ಪಾತ್ರ ಮಾಡಿತ್ತರು. ಇನ್ನು ಮಾಳಿಗೆಯವ್ರು ಬೆಳಿತಾರ, ಮಿನಿಸ್ಟರ್ ಆಗ್ತಾರಂತೇಳಿ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಅಲ್ಲಿ ನಿಲ್ಸಿಬಿಟ್ರು. ಅಲ್ಲಿ ಸ್ವಾಮಿ ತಂದ ಹದಿನೆಂಟು ಸಾವಿರ ಮಟ್ಟ ತೊಗೊಂಡು ಅವ್ರು ಸೋಲಿಸಿರು ಒಂದ್ಸಲ, ಎರಡನೇ ಸಲ ಸುಮ್ಗಪ್ ಕೂತ್ರು. ಅಂದ್ರ ಏನ್ ಬರ್ಲಿ, ಯಾಕಂದ್ರ ಇವ್ರು ಬರ್ಲಿ ಅಂದ್ರ ಎಸ್ ಸಿ ಮಾಳಿಗೆಯವ್ರು ಬರ್ತಾರ, ಅವ್ರು ಬೇಡಾಗಿತ್ತು, ಇವ್ರು ಇನ್ನೊಮ್ಮೆ ತುಳಿದ್ರ ಆಯ್ತು, ಇನ್ನು ಇವ್ರು ನಾಲ್ಕೈದು ಮಂದಿ ಶಾಕ್ ಕೊಡ್ತಾರ ಅವ್ರು, ನಿಮ್ಗೆ ಗೊತ್ತಿಲ್ಲದಾನ ಕೊಡ್ತಾರ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ರಮೇಶ್ ಜಾರಕಿಹೊಳಿ ಅವ್ರು ಒಂದು ಹತ್ತು ಹದಿನೈದು ಮಂದಿನ ಹಾಕವ್ರ, ಅದು ದುಡ್ಡು ನೋಡಿದ್ದವ್ರನ್ನ ಹಾಕ್ತಾರ ಅವ್ರು. ಅವ್ರ ದುಡ್ಡು ಕೊಡಂಗಿಲ್ಲ, ಕೊಡ್ತೇವೆ ಅಂತ ಹೇಳ್ತಾರೆ. ಒಂದ್ ಕೋಟಿ ಎರಡು ಕೋಟಿ ನಾ ಕೊಡ್ತೇನಪ್ಪ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವು ಕೂಡ ಶಾಕ್ ಮೂಡಿಸ್ತೇವೆ ಬೆಳಗಾವಿ ಗ್ರಾಮೀಣದಲ್ಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲತ್ತಾರ, ಅದನ್ನ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಅವ್ರೇನ್ ತಪ್ಪು ಮಾಡತ್ತಾರ ನಮಗೆಲ್ಲ ಲಿಸ್ಟ್ ಇದೆ, ಮತ್ತೆ ಎಲ್ಲೆಲ್ಲಿ ಕರೆಂಟ್ ಪಾಸ್ ಮಾಡ್ಬೇಕು ನಮಗೆ ಗೊತ್ತಿದೆ. ಅದಕ್ಕೆ ಏನು ಹುಕ್ಕೇರಿ ಕರೆಂಟ್ ಕನಸುಗಾರ ನಾ ಕುರ್ಚಿ ಬಸ್ ಮಾಡ್ಬೇಕು, ಬಸ್ಟ್ ಆಗ್ಬೇಕು, ಇದು ಬೆಸ್ಟ್ ಚಾನ್ಸ್ ಇದೆ. ಮತ್ತು ಮಿಲಾಪಿ ಕುಸ್ತಿಗೆ ಏನು ಬರ್ತಲ್ಲ ದೂರ ಇಟ್ಟುಬಿಡ್ರಿ, ದಯಮಾಡಿ ದೂರ ಇಡ್ರಿ. ಇಲ್ಲಾಂದ್ರೆ ಹೆಂಗೆ ಎಲ್ಲ ಸ್ಟ್ರಾಂಗ್ ಆಗ್ತೈತ್ಲ ಹಂಗಂಗೆ ಜೆ ವೀಕ್ ಆಗ್ತೈತಿ, ಅವಾಗ ಗೊತ್ತಾಗ್ತೈತಿ ಅಲ್ಲ ಹಿಂಗಾದ್ರೆ ಆಗಂಗಿಲ್ಲ, ನಾವು ಕೂಡ ಒಳಗೆ ಇನ್ನೊಂದು ವೈರ್ ಒಯ್ಬೇಕಂತ ಒಳಗೆ ವೈರ್ ಒಯ್ತಾರ. ಅದು ವೈರ್ ಒಯ್ಯಕ್ಕಿಂತ ಮೊದಲು ನಾವು ಶಾಕ್ ಕೊಟ್ಬಿಟ್ರೆ, ಯಾಕಂದ್ರೆ ಹೆಂಗೆ ಅಲ್ಲಿ ಶಾಕ್ ಕೊಟ್ಟಿದ್ದಾರೆ, ನಾವು ಹೀರಾದಲ್ಲಿ ಶಾಕ್ ಕೊಡ್ಬೇಕು, ಡಿ ಸಿ ಸಿ ಬ್ಯಾಂಕಲ್ಲಿ ಶಾಕ್ ಕೊಟ್ಟದ್ದು ಗೊತ್ತಾಗಬಾರ್ದು. ಹೆಂಗೆ ರಮೇಶ್ ಜಾರಕಿಹೊಳಿನ ರಮೇಶ್ ಕತ್ತಿ ಅವ್ರನ್ನ ಸಾರಿ ರಮೇಶ್ ಕತ್ತಿ ಅವ್ರನ್ನ ಹೆಂಗೆ ಇಳಿಸಿರಲ್ಲ ಹಂಗೆ ಇವ್ರನ್ನ ಇಳಿಸ್ಬೇಕು. ಒಂದೊಂದು ಒಂದೊಂದು ಕ್ಷೇತ್ರ ಎಮ್ಕರ್ ಮಾಡಿ ಅನ್ಕ ಹೋಗ್ತೈತೆ ಅಲ್ಲಿ, ಅಲ್ಲಿ ಏನೂ ಇಲ್ಲ, ಸ್ವಲ್ಪ ಅಂತರದಲ್ಲೇ ಸೋತಿದ್ದಾರೆ ಹಿಂದಿನವರು. ಅಲ್ಲಿ ಹುಂದ್ರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅಲ್ಲಿ ಸ್ವತ್ತು ಅಂದ್ರೆ ಅಲ್ಲಿ ಮುಗೀತು. ಗೋಕಾಕದಲ್ಲಿ ಅಲ್ಲಿ ಕಡಾಡಿ ಮತ್ತು ಅಶೋಕ್ ಪೂಜಾರಿ ಒಂದ್ ಮಾಡ್ಬೇಕು. ಅಲ್ಲೊಂದು ಜೆ ವಿರುದ್ಧ ಕಂಪ್ನಿ, ದೊಡ್ಡ ಕಂಪ್ನಿ ಐತಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದಾವ, ಅವ್ರಿಗೆಲ್ಲ ತೊಂದರೆ ಕೊಟ್ಟಿದ್ದಾರೆ. ವಕೀಲರು ತೊಂದರೆ ಕೊಟ್ಟಿದ್ದಾರೆ, ಡಾಕ್ಟರ್ಗಳು ತೊಂದರೆ ಕೊಟ್ಟಿದ್ದಾರೆ, ಅವ್ರನ್ನೆಲ್ಲ ಒಂದ್ ಮಾಡ್ಬೇಕು. ನೀವು ಮನ್ಯಾಗಿರಪ್ಪ, ಮತ್ತು ಕರೆಂಟ್ ಪಾಸ್ ಏನ್ ಮಾಡಾಕ ಒಂದ್ ಸ್ವಲ್ಪ ವಯರ್ ಕೊಡ್ರಿ, ಮತ್ತೊಂದ್ ಸ್ವಲ್ಪ ರೊಕ್ಕ ಕೊಡ್ರಿ, ಬರೋಬ್ಬರ ಅಲ್ಲಿ ಹೋಗಿ ಹಚ್ಚಿಡುದು.
ಅಲ್ಲಿ ಹಂಗೆ ಐತದು, ಅರಬಾವಿನ ಹಂಗೆ ಐತೆ. ಅರಬಾವಿದಲ್ಲಿ ಲಿಂಗಾಯತರು ಎಷ್ಟು ಮಂದಿ ಇದಾರೆ. ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರಲ್ಲ, ನಮ್ಮದು ಆರು ಸಾವಿರ ಇದ್ದಾಗ ಸ್ವಲ್ಪ ನಮ್ಮ ಮತ ಬಿದ್ದು ನಮ್ಮ ಜನಾಂಗದ ಉಳ್ದಾರಲ್ಲ ಅವ್ರ. ಅಂದ್ರೆ ಏನ, ಒಬ್ಬನ ಹೆಗಲ ಮೇಲೆ ಇಟ್ಟು ಇನ್ನೊಬ್ಬರು ಹೆಗಲ ಮೇಲೆ ಬಂದು ಕೊಡದ್ರು. ನೀವು ಹೊಡಿರಲ್ಲ, ನೀವು ಹೊಡಿಲ್ಲ, ನಮ್ಮಂತವ್ರು ಹೇಳಲ್ಲ, ನಾವೆಲ್ಲ ಮಾಡ್ತೇವೆ. ಹದಿನೆಂಟು ಕ್ಷೇತ್ರ ಪೂರ್ಣ ಕಸ್ಕೋಬೇಕಾಗೈತೆ ಅಂದಾಗನ ಗೊತ್ತಾಗೋದು. ಯಾಕಂದ್ರೆ ವಿ ಎಲ್ ಪಟ್ಲರ್ ಈಗಿಲ್ಲ, ನಂತರ ಶಂಕರಾನಂದ ಅವರು ಇಲ್ಲ, ಅನೇಕ ಹಿರಿಯ ನಾಯಕರು ನಮ್ಮನ್ನು ಅಗಲಿದಾರ. ನಂತರ ಉಮೇಶ್ ಕತ್ತಿ ಇದ್ರು, ಅಲ್ಲಿ ಹುಕ್ಕೇರಿಗೆ ಹೋಗಲಾತಿದ್ರು, ಅವ್ರು ನಮ್ಮನ್ನಿಲ್ಲ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ನಾವು ಬಿಡಂಗಿಲ್ಲ ಅಂತ ಒಟ್ಟು ಮತ್ತೆ ಮುಖ್ಯಮಂತ್ರಿ ಕುರ್ಚಿಗೆ ಮತ್ತೆ ಇದನ್ನ ಹಾಕೋದನ್ನ ಧಮಕಿ ಹಾಕೋದನ್ನ. ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ನಮ್ಮ ಕೈಯಾಗ ಬಿ ಫಾರ್ಮ್ ಸಿಗ್ಬೇಕು, ಹಂಗೆ ಮಾಡ್ಬೇಕು ನೀವು. ಒಳ್ಳೆ ಜೆ ಕಂಪ್ನಿ ಅದ, ಆ ಕಡೆ ಒಂದು ಆರು ಫಾರ್ಮ, ಈ ಕಡೆ ಒಂದು ಹನ್ನೆರಡು ಫಾರ್ಮ್ ತಂದ್ರ ಅಂದ್ರೆ ಏನ್ ಮಾಡೋರು? ನೀವ ಫಾರ್ಮ್ ತರೋದು, ಕೊಡ್ಲಿಲ್ಲ ಅಂದ್ರೆ ಹೈಕಮಾಂಡ್ಗಳು ನಾವು ನಿಮ್ಮ ವಿರುದ್ಧ ಸ್ಪರ್ಧೆ ಮಾಡ್ತೇವೆ ಅಂತ ನೇರವಾಗಿ ಹೇಳೋದು. ಯಾಕಂದ್ರೆ ಎಲ್ಲೆಲ್ಲಿ ಸೋಲ್ಸ್ಬೇಕೈತಿ ಅಲ್ಲೆಲ್ಲಿ ಟಿಕೆಟ್ ತರ್ತಾರೆ. ಹುಂದ್ರಿ ಅವ್ರನ್ನ ಯಾಕೆ ತಂದ್ರ ಟಿಕೆಟ್? ಇಲ್ಲಿ ಜಾರಕಿಹೊಳಿ ಸತೀಶ್ ಅವ್ರನ್ನ ಗೆಲ್ಸ್ಬೇಕಾಗಿತ್ತು, ಗೆಲ್ಸಿಬಿಟ್ರು. ಹಂಗದು ಎಲ್ಲ ಕಡೆ ಹಂಗ. ಅಲ್ಲಿ ಕುರ್ಚಿ ಅವರಿಗೆ ಚಾಮರಾಜ ಸೋಲ್ ಸೋಲ್ಸ್ಬೇಕಾಗಿತ್ತು, ಸೋಲ್ಸ್ಬಿಟ್ರು. ಅಥಣಿ ಮತ್ತು ಕಾಗವಾಡಕ್ಕೆ ಅವ್ರು ಏನು ಕೈ ಹಚ್ಚಲಿಲ್ಲ. ಆದರೂ ಅಲ್ಲಿ ಸ್ವಲ್ಪ ಮಾಡಿದ್ರು, ಆದ್ರೆ ಆಗೋದಿಲ್ಲ. ಇನ್ನು ರಾಯಬಾಗದಲ್ಲಿ ಅಲ್ಲಿ ಐಹೊಳೆಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂದ್ರೆ ಈಗ ನೀವು ಭಜನೆ ಮಾಡತ್ತಾರೆ ಗೊತ್ತಿದೆ, ಯಾಕೆ ಭಜನೆ ಮಾಡ್ತೀರಿ ನಿಮಗೂ ಗೊತ್ತಿದೆ. ಯಾಕಂದ್ರೆ ಲಾಸ್ಟ್ ಟೈಮ್ ನಿಮ್ಗೆ ಸಹಾಯ ಮಾಡಿದ್ರಲ್ಲ, ನೀವೇನು ದುಡ್ಡು ಕೊಟ್ಟೆಲ್ಲ ಮಿಲಾದ್ ಕುಸ್ತಿ ಮಾಡಿ ಶಂಭು ಕಲ್ಲೋಳ್ಕರನ್ನ ಸೋಲಿಸಿದ್ರಲ್ಲ, ಹಂಗ ಕರೆಂಟ್ ನಿಮಗೆ ಹತ್ತೋಕ್ಕಿಂತ ಮೊದಲು ನೀವು ಇಂಡಿಪೆಂಡೆಂಟ್ ಆಗಿ ಇರ್ರಿ ಅಂತ ಹೇಳ್ತೇವೆ. ಯಾರ್ಯಾರ ಶಾಕ ಇನ್ನೂ ಮುಟ್ಟಿಲ್ಲ ಅವರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಅಂಡರ್ ಕರೆಂಟ್ ಪಾಸ್ ಮಾಡ್ಬೇಕಾದ್ರೆ ಹುಕ್ಕೇರಿ ವಿದ್ಯುತ್ ಸಹಕಾರದ ಏನು ಖಾಸಗಿ ಕರೆಂಟ್ ಐತೆ, ಶಾಕ್ ಹೊಡಿಬೇಕಾದ್ರೆ ನಮ್ಮನ್ನು ಸೋತ್ ಭೇಟಿಯಾಗ್ರಿ. ನಮಸ್ಕಾರ. ಅಥವಾ ಫೋನ್ ಮಾಡ್ರಿ, eight double five three one four two three two three number ಮಾಡ್ರಿ. ಇದೇನು ಆಫೀಸ್ ನಂಬರ್ ಇದೆ ಅದಕ್ಕೆ ಮಾಡಕ್ಕೆ ಹೋಗ್ಬೇಡ್ರಿ, ಅದು ಬರೀ ರಿಂಗ್ ಆಗ್ತೈತೆ, ಬಂದ್ ಬೀಳ್ತೈತೆ ಅದು. ಇಲ್ಲ ನಾವು ಭಾಳ ಸಲ ಫೋನ್ ಮಾಡಿದ್ದು ಅದು ನೀವು ಹತ್ತಲಿಲ್ಲ ಅಂತ one zero nine three four one one zero one zero double nine ಅದಕ್ಕೆ ಹತ್ತಂಗಿಲ್ಲ. ಮತ್ತು ನಮಗೆ ದಯಮಾಡಿ ಧಮಕಿ ಕೊಡೋರು ಅವರು ಇವರು ಏನು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹೆಂಗೆ ಹುಡುಗರು ನಿಮಗೇನು ರಾಜಕಾರಣ ಗೊತ್ತಂಗಿಲ್ಲ, ಅದಕ್ಕೆ ನೀವು ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ. ಜೇನು ಅಷ್ಟ ಮತ್ತು ಎಲ್ಲನೂ ಅಷ್ಟ. ಯಾಕಂದ್ರೆ ಸದ್ಯಕ್ಕೆ ಅವ್ರನ್ನ ತೆಗಿಬೇಕಾಗೈತಿ. ಹ್ಞೂ ಸ್ವಾರ್ಥಿಗಳನ್ನ ದೂರಿಟ್ಟು ಮತ್ತು ಏನು ಮತದಾರನ ಫ್ರೀ ಆಗಿ ಫ್ರೀ ಹ್ಯಾಂಡ್ ಆಗಿ ಬಿಡ್ಬೇಕಾಗೈತಿ, ಮತದಾರಿಗೆ ನ್ಯಾಯ ಕೊಡಿಸ್ಬೇಕಾಗೈತಿ. ಮತ್ತು ಫ್ರೀ ಹ್ಯಾಂಡ್ ಹ್ಯಾಂಡ್ ಚುನಾವಣೆ ಮುಂದಿನ ಎಲ್ಲ ಮಾಡ್ಬೇಕಾಗೈತಿ. ವಿಧಾನಸಭೆ ಆಯ್ತು, ಹೀರಾ ಆಯ್ತು, ಡಿ ಸಿ ಸಿ ಆಯ್ತು, ಇನ್ನೊಂದು ಆಯ್ತು. ಇನ್ನು ಸಂಗಮ ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಏನು ಹದಿನೈದು ಜನ ನಿರ್ದೇಶಕನ ಅವಿರೋಧ ಆಯ್ಕೆ ಮಾಡ್ರೆ ಅದು ಬೆಸ್ಟ್ ಆಯ್ತು. ಯಾರು ಮಾಡಿದ್ರೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಬಸವರಾಜ್ ಮಟ್ಗಾರ್ ಕೂಡ ಅವರು ಕೂಡ ಶಾಕ್ ಮುಟ್ಟಿಲ್ಲಿನ. ಯಾಕಂದ್ರೆ ಅವ್ರು ಯಾಕೆ ಮುಟ್ಟಿಲ್ಲ ಅಂದ್ರೆ ಅವ್ರು ಗುತ್ತಿಗೆದಾರರು, ಕ್ಲಾಸ್ ರೂಮ್ ಕಾಂಟ್ರಾಕ್ಟ್ರ, ಸಜ್ಜಾರ್ ಕೊಡಿದ್ರೆ ಕಾಂಟ್ರಾಕ್ಟ್ ನಮ್ಗೆ ಕೊಡ್ತಾರ. ಅದು ಒಬ್ಬೊಬ್ಬರು ಒಂದೊಂದು ಪ್ಲಾನಿಂಗ್ದಾಗ ಇರ್ತಾರ ಅವ್ರು. ಇರ್ಲಿ ಅಲ್ಲಿ ಇರ್ರಿ, ಮತ್ತು ಕರೆಂಟಿಗೆ ಸ್ವಲ್ಪ ಇಲ್ಲಿ ದುಡ್ಡು ಹಾಕ್ರಿ. ಎಲ್ಲ ಕರೆಂಟ್ ಈ ರೀತಿ ಗೊತ್ತಾಗಬೇಕು. ಇದು ಖಾಸಿ ಕರೆಂಟ್, ಇದು ಹತ್ತಬೇಕು, ಸಿಎಂ ಕುರ್ಚಿ ಸುಟ್ಟು ಹೋಗ್ಬೇಕು. ನಮಸ್ಕಾರ.